ಗಂಗಮ್ಮ, ಯೋಯ್ ಗಂಗಮ್ಮ, ಗಂಗಮ್ಮ, ಗಂಗು, ಎಲ್ಲೋದ್ಲಿ ಇವಳು? ಮನೆಗೆ ಕಾಣಿಸ್ತಿಲ್ವಲ್ಲಪ್ಪ, ಏನಾತಪ್ಪ ಇವಳಿಗೆ? ಗಂಗಮ್ಮ, ಎಲ್ಲೋದ್ಲಪ್ಪ ಇವಳು? ಮನೆಗೆಲ್ಲ ಹುಡುಕಿರಿಲ್ಲ. ಹಾ, ಯಾರನ್ನ ಕೇಳಂದೆ ಅಂದ್ರೆ ನನ್ನ ಕೈ ಯಾರೂ ಸಿಕ್ಕಿಲ್ಲ ಇನ್ನು. ಅಜ್ಜಿ, ಅಜ್ಜಿ.
ಯಾಕೆ ಭೀಮಣ್ಣ, ಏನಾತು?
ಅಜ್ಜಿ, ಅಜ್ಜಿ, ನನ್ನ ಹೆಂಡತಿ ಗಂಗಮ್ಮ ಕಾಣಿಸ್ತಿಲ್ಲ ಕಣಜ್ಜಿ, ನೀನೇನಾದ್ರೂ ನೋಡ್ದೆ?
ಈಗ ಭೀಮಣ್ಣ, ನಿನಗೆ ಸರಿಯಾಗಿ ಉಗಿಬೇಕು ಅನಿಸ್ತೈತೆ ನೋಡ್ರಿ. ಆ ನಿನ್ಗೇನು ಗೊತ್ತಾಗಲ್ವೇ? ಆ ಬಸ್ರಂಗ್ಸ್ನ ಒಬ್ರೊಬ್ರನ್ನೇ ಬಿಟ್ಟು ಎಲ್ಲಂದ್ರೆ ಅಲ್ಲೇ ತಿರ್ಗಕ್ ಹೋಗ್ತೀಯ ನಾಯಿ ತಿರ್ಗದಂಗೆ. ಆ ಅವಳಿಗೆ ಹೆರಿಗೆ ನೋವು ಬಂದು ಆಸ್ಪತ್ರೆಗೆ ಕರ್ಕೊಂಡು ಯಾರು ನೋಡೋಗು.
ಏನಜ್ಜಿ, ಆಸ್ಪತ್ರೆ ಕರ್ಕಣ ಯಾರೇ? ಯಾರ್ಯಾರು?
ಆ ಅಜ್ಜಿ ನರ್ಸಜ್ಜಿನ ಸಾಕಮ್ಮ, ಇನ್ನು ಯಾರು ಕರ್ಕೊಂಡೋಗ್ಯಾರಪ್ಪ. ನನಗೆ ಇವಾಗ ಗೊತ್ತಾತು.
ಯಾವಾಗಜ್ಜಿ?
ಆಲೆ ಕರ್ಕೊಂಡೋಗಿ ಒಂದ್ ಎರಡು ಮೂರು ಗಂಟೆ ಆತಂತೆ.
ಹೌದೇನು? ರಪ್ಪನ ಹೋಗ್ಬೇಕಪ್ಪ, ಏನಾತ ಎತ್ಲಾಗಾತ ಒಂದು ಗೊತ್ತಿಲ್ಲ.
ಮೊದ್ಲು ಹೋಗಿ ನೋಡೋಗು.
ಸರಿ ಕಣ, ಜಾತು.
ಇಂಥವ್ರಿಗೆಲ್ಲ ಎಂಟ್ರು ಮಕ್ಕಳು ಬೇಕು. ಆ ಒಂದೀಟು ಹೆಂಡತಿ ಮೇಲೆ ಗಮನನೇ ಇಲ್ಲ, ಬರೀ ಅಲ್ಲಿ ಇಲ್ಲಿ ಸುತ್ತುತ್ತಿರ್ತಾನೆ. ಏನನ್ನ ಹೆಚ್ಚು ಕಮ್ಮಿ ಆದ್ರೆ ಏನು ಪಾಡು. ಪಾಪ ಇನ್ನೂ ಮನಿಕೆಂಡವಳೆ.
ಗಂಗಮ್ಮ, ಗಂಗಮ್ಮ.
ಹೇ, ಯಾರಪ್ಪ ನೀನು? ಏ, ಯಾರಪ್ಪ ನೀನು?
ಮೇಡಮ್, ಒಳಗೆ ಗಂಗಮ್ಮ ಅಂತ ಅವಳೆಲ್ಲ, ಅವಳಿಗೆ ಪಾಪು ಆಯ್ತಾ? ಎಂಥ ಪಾಪು ಆಯ್ತು? ಅವಳ ಗಂಡ ನಾನು.
ಈ ಭೀಮಣ್ಣ ಇವಾಗ ಬಂದಾನೆ ನಾಯಿ ಅಂತಾನು. ಇವನಿಗೆ ಎಷ್ಟು ಕೂತ್ರು ಮಾನ ಮರ್ಯಾದೆ ಇಲ್ಲ. ಅಲ್ಲಪ್ಪ, ನಿನಗೆ ಸಾಕಮ್ಮಕ್ಕೆ ಯೋಗ್ಯತೆ ಇಲ್ಲ ಅಂದಮೇಲೆ ಏನು ಮದುವೆ ಆಗ್ತೀಯಾ? ಆ ಹೇಳು ನೀನು. ಅಂತ ಹುಡುಗಿನ ಬಿಟ್ಬಿಟ್ಟು ನೀನು ಎಲ್ಲಂದ್ರೆ ಅಲ್ಲೇ ತಿರುಗಿರೆ ಏನೋ ಹೆಚ್ಚು ಕಮ್ಮಿ ಆಗಿದೆ ಏನು ಪಾಡು? ಅವ್ರು ಕರೆಕ್ಟ್ ಟೈಮಿಗೆ ಆಸ್ಪತ್ರೆ ಕರ್ಕೊ ಬಂದಿರೋದಕ್ಕೆ ಎಷ್ಟೋ ವಾಸಿ. ಆ, ತಾಯಿ ಮಗು ಚೆನ್ನಾಗವ್ರೆ. ಇಲ್ಲ ಅಂದಿದ್ರೆ ಏನಾಗಿದ್ರೆ?
ತಪ್ಪಾಯ್ತು ಡಾಕ್ಟ್ರೇ, ನನ್ನನ್ನು ಒಳಗೆ ಬಿಡಿ.
ತೂ ಓಟು ಬಿಟ್ಟನೆ, ನಿನ್ಗೇನೋ ಬಂದಿರೋದು ರೋಗ. ಆ ಹುಡುಗಿನ ಬಿಟ್ಟು ಎಲ್ಲೋ ಹೋಗಿದ್ದೆ ನೀನು. ಆ ನ- ಏನೋ ನಾವು ಕರ್ಕೊಂಬರ್ಲಿಲ್ಲ ಅಂದಿದ್ರೆ ಏನಾಗಿರೋದು?
ಅಜ್ಜಿ, ತಪ್ಪಾಯ್ತು ಕಣಜ್ಜಿ, ನಿಮಗೆ ತುಂಬ thanks ಕಣಜ್ಜಿ. ನೀವು ಮಾಡಿರೋ ಉಪಕಾರ ನಾನು ಯಾವತ್ತೂ ಮರೆಯಲ್ಲ.
ನಮ್ಮ ಉಪಕಾರನ ಮರೆಯಲ್ಲ ಅಂತೀಯ, ಆಮೇಲೆ ನಮಗೆ ಬೈತೀಯ.
ಅಜ್ಜಿ, ಇದೇನಜ್ಜಿ, ಗಂಗಮ್ಮ ಮನಿಕೊಂಬಿಟ್ಟಾಳೆ, ಇನ್ನೂ ಎದ್ದಿಲ್ಲ.
ಹೂನ, ಇನ್ನೂ ಪ್ರಜ್ಞೆ ಬಂದಿಲ್ಲ.
ನನ್ನ ಕ್ಷಮಿಸು ಗಂಗಮ್ಮ, ನಾನು ತಪ್ಪು ಮಾಡಿದೆ, ಇರಬೇಕಿತ್ತು. ನಾನು ಏನೋ ಕೆಲಸದ ಮೇಲೆ ಹೋಗಿದ್ದೆ. ಪಾಪ ಸೇಮು ನಮ್ಮ ಗಂಗಮ್ಮನ ಥರನೇ ಐತಿ. ಅಜ್ಜಿ, ಎಂಥ ಪಾಪ ಅಜ್ಜಿ?
ಹೆಣ್ಮಗ ಕಣ. ಯಾಕೋ ಮಕ ಹಂಗ್ ಮಾಡ್ಕೊಂಡೆ ಹೆಣ್ಮಗ ಅಂತಿದಂಗೇನೆ?
ಏನೂ ಇಲ್ಲ ಅಜ್ಜಿ, ನಾನು ಗಂಡ್ಮಗ ಆಗ್ತೈತೆ ಅಂತ ಅನ್ಕೊಂಡಿದ್ದೆ, ಹೆಣ್ಮಗ ಆಯ್ತಲ್ಲ, ಅದಕ್ಕೆ ಸ್ವಲ್ಪ ಬೇಜಾರಷ್ಟೇ. ಹೆಣ್ಣು ಅಂದರೆ ಇಷ್ಟನೇನೆ, ಆದರೆ ಗಂಡ್ಮಗ ಆಗಿದ್ರೆ ಇನ್ನೂ ಚೆನ್ನಾಗಿರೋದು.
ಹ್ಞೂ, ಅವಳೇನು ಮಾಡಿಕೆಬೇಕಷ್ಟೇ ಹೊಟ್ಟೆಗೆ. ಪಾಪ ಪಾಪ ನಸಜ್ಜಿ ಪಾಪ ಚೆನ್ನಾಗಿದ್ದಾಳಲ್ಲ, ನಂತರನೇ ಅವಳೆ.
ಹ್ಞೂ ಗಂಗಮ್ಮ, ನಿನ್ ಥರನೇ ಅವಳೆ.
ನೀನ್ ನನಗೆ ಮಕ ತೋರಿಸ್ಬೇಡ ಹೋಗು. ಎಲ್ಲೆಲ್ಲ ತಿರಿಕೆಂಡ್ ಬಿದ್ದಿದ್ದು, ಆ ಇವಾಗ ಬಂದಿದ್ಯಾ ನೀನು? ಏನನ್ನ ಹೆಚ್ಚು ಕಮ್ಮಿ ಆಗಿದ್ರೆ ಏನ್ ಪಾಡು? ಆ ಸರಿಯಾದ ಟೈಮ್ಗೆ ನಸಜ್ಜಿನ ಸಾಕಮ್ಮ ಮತ್ತೆ ಆ ಅಣ್ಣೆಯರೆಲ್ಲ ಕರ್ಕೊ ಬಂದಿರೋದಕ್ಕೆ ಇವತ್ತು ಜೀವಂತವಾಗಿದ್ದೀವಿ. ನಿನಗೆ ಎಷ್ಟು ಗೊತ್ತು ಮಾನ ಮರ್ಯಾದೆ ಇಲ್ಲ.
ತಪ್ಪಾಯ್ತು, ಕ್ಷಮಿಸು ಗಂಗಮ್ಮ.
ಇಲ್ಲಿಂದ ಸುಮ್ಮನೆ ಹೋದ್ರೆ ಸರಿ ಆಗೈತೆ ನೋಡು.
ಹಂಗನ್ಬೇಡ, ನನಗೆ ಬೇಜಾರಾಗ್ತೈತಿ. ಏನೋ ತಪ್ಪಾಯ್ತು, ನಾನು ಕೆಲಸದ ಮೇಲೆ ಹೋಗಿದ್ದೆ, ನಂಗೇನು ಗೊತ್ತು ಹಿಂಗಾಗ್ತಿದೆ ಅಂತಂದು.
ಎಷ್ಟು ಚೆನ್ನಾಗಿದ್ದಾಳೆ.
ಏನಂತ ಹೆಸ್ರಿಕ್ತೀಯ ಗಂಗಮ್ಮ?
ಏನಾದ್ರೂ ಒಳ್ಳೆ ಹೆಸರು ಅಜ್ಜಿ.
ಇನ್ನು ಮನೆಗೆ ಹೋಗೋದು ಯಾವಾಗ ಡಾಕ್ಟ್ರೇ? ನನ್ನ ಮಗಳನ್ನ ನನ್ನ ಹೆಂಡತಿನ ಯಾವಾಗ ಕಳಿಸ್ತೀರಾ?
ನಾಳೆ ಡಿಸ್ಚಾರ್ಜ್ ಮಾಡ್ತೀವಿ, ಅವಾಗ ಕರ್ಕೊಂಡೋಗಿ.
ಸರಿ ಡಾಕ್ಟ್ರೇ, ಆಯಿತು.
ನೋಡಪ್ಪ, ಸ್ವಲ್ಪ ಹೆಂಡತಿ ಮಗನ ಮೇಲೆ ಗಮನ ಕೊಡು. ಊರೂರು ಸುತ್ತದೆ ಅಲ್ಲ ನಿನ್ ಕೆಲಸ. ಇವತ್ತು ಅವ್ರಿಲ್ಲ ಅಂದಿದ್ರೆ ಏನಾಗ್ತಿತ್ತು ಅಂತಾನೆ ಗೊತ್ತಾಗ್ತಿರ್ಲಿಲ್ಲ. ಆ ನಿನ್ಗೊಂದ್ ಸ್ವಲ್ಪ ಎದೆಗೆ ಭಯಭಕ್ತಿ ಇರ್ಲಿ.
ಸರಿ ಡಾಕ್ಟ್ರೇ, ಆಯಿತು, ತಪ್ಪಾಯಿತು.
ತಾಯಿ ಮಗುನ ಚೆನ್ನಾಗಿ ನೋಡ್ಕೋಬೇಕು.
ಸರಿ ಡಾಕ್ಟ್ರೇ, ಆಯಿತು, ನೋಡ್ಕೊಂತೀನಿ.
ಇನ್ನೊಂದ್ ಸ್ವಲ್ಪ ಉಗಿರಿ ಡಾಕ್ಟ್ರೆ. ನಾನು ಹೇಳಿ ಊರಲ್ಲೆಲ್ಲ ಹೇಳಿ ಹೇಳಿ ಸಾಕಾಗೈತೆ. ನೀವನ ಹೇಳಿದ್ರೆ ಬುದ್ಧಿ ಕಲ್ತ್ಕೊಂಡ ನನ್ನ. ನೋಡಪ್ಪ, ನಿನ್ ಹೆಂಡ್ತಿನೇ ಹೆಂಗೆ ಹೇಳ್ತಾಳೆ, ನಿನ್ಗೆ ಒಂದಿಷ್ಟು ಬುದ್ಧಿ ಇಲ್ಲ, ಏನೂ ಇಲ್ಲ. ನಿನ್ನಂತರ ಯಾಕಾದ್ರೂ ಇರ್ತೀರ ಭೂಮಿ ಮೇಲೆ.
ಅಯ್ಯೋ ಬಿಡಿ ಡಾಕ್ಟ್ರೇ, ಏನೋ ತಪ್ಪಾತು. ನಾನು ಕೆಲ್ಸದ ಮೇಲೆ ಹೋಗಿದ್ದೆ ಹೊರಗಡೆ.
ಏನಮ್ಮ, ಇನ್ನೊಂದ್ಸಲಿ ಈ ಥರ ತಪ್ಪು ಮಾಡಿದ್ರೆ ಇನ್ನೊಂದ್ಸಲಿ ಬರ್ತಿಲ್ಲ ಹಾಸ್ಪಿಟ್ಲಿಗೆ, ಅವಾಗ ಹೇಳು, ಸರಿಯಾಗಿ ಕ್ಲಾಸ್ ತಗೊಂತೀನಿ. ಸರಿ ಡಾಕ್ಟ್ರೆ, ಆಯ್ತು.
ಇನ್ಮೇಲಾದ್ರೂ ತಲೆಗೆ ಬುದ್ಧಿ ಇಕ್ಕ ಭೀಮಣ್ಣ.
ಸರಿ ಆಯಿತು. ಹೋಯ್ ಅಮ್ಮಿ, ಇಲ್ಲಿ ನೋಡಪ್ಪ ಇಲ್ಲಿ. ಯೋಯ್ ಚಿನ್ನಿ, ಇಲ್ಲಿ ನೋಡು, ಇಲ್ಲಿ ನೋಡು ಗಂಗಮ್ಮ, ಎಷ್ಟು ಚೆನ್ನಾಗಿ ಕಂಡ್ಬಿಡ್ತಾಳೆ ನಮ್ಮ ಪಾಪ.
ನೋಡ್ದೆ ನೋಡ್ದೆ.
ಏನಮ್ಮ ಬಂಗಾರಿ, ಏನಪ್ಪ? ನಾನು ಅಪ್ಪ ಬಂದಿದ್ದೀನಿ, ನಾನೇ ನಿಮ್ಮಪ್ಪ ಗೊತ್ತಾ?
ಅಲ್ಲ ಅಲ್ಲ ಅಲ್ಲ, ಓಟು ಬಿಟ್ಟನೆ. ಆ, ನಾನೇ ನಿಮ್ಮಪ್ಪ ಅಂದ್ರೆ ಪಾಪಂಗೆ ಏನು ಅರ್ಥ ಆಗ್ತೈತಿ ಇವಾಗ?
ಏ ಸುಮ್ಮನೆ ಅಜ್ಜಿ. ಯೋಯ್ ಯೋಯ್ ಕಳ್ಳಿ, ಸೇಮ್ ನಮ್ಮ ಗಂಗಮ್ಮನಂಗಿ ಸಖತ್ತು ಚೂಟಿ ಐತಿ ನಮ್ಮ ಪಾಪ.
ಈಗಲೇ ಹೇಳಿದೀನಿ, ಶಾಂತ ಮಾಡ್ಕೋಬೇಕು. ಏನ ನನ್ನ ಗಂಡ್ಮಗ ಆಗ್ಬೇಕಿತ್ತು, ಹೆಣ್ಮಗ ಐತೆ, ಹಂಗೆ ಹಿಂಗೆ ರಾಗ ತೆಗ್ದು ನಾನ್ ಸುಮ್ನೆ ಬಿಡಲ್ ನೋಡ್ ನಿನ್ನ.
ಏ ಗಂಗಮ್ಮ, ನೋಡು ಅಷ್ಟೇ, ಸುಮ್ಮನೆ ಇರು, ನನಗೆ ಸಿಟ್ಟು ಬರ್ಸ್ಬೇಡ. ನನಗೆ ಗಂಡು ಮಗನೇ ಇಷ್ಟ ಇದ್ದಿದ್ದು, ಹೆಣ್ಮಗ ಆಗೈತೆ, ಆದ್ರೂ ಚೆನ್ನಾಗಿ ನೋಡ್ಕೊಂತೀನಿ ಹೇಳು. ಇಲ್ಲ ಹೇಳಪ್ಪ, ಇಲ್ಲ ಹೇಳಪ್ಪ, ನಿಮ್ಮ ಅಮ್ಮನ ಬೈಯಲ್ಲ. ನಿಮ್ಮ ಅಮ್ಮನ ಬೈತಿದಂಗೆನೆ ಏನು ಕೈ ಕೈ ಅನ್ಬೇಡ ನೀನು. ನೋಡ್ದೆ ಬಲ್ತಾರ್ಲೆ, ಆಹಾ, ಅವ್ರ ಅಮ್ಮನ ಏನೋ ಬೈತಿದಂಗೆನೆ ಹೆಂಗಂತಾಳೆ.
ಹ್ಞೂ, ಮತ್ತೀಗ ನನ್ನ ಮಗಳವಳು ಈಗಲೇ ಎಷ್ಟು ಬುದ್ಧಿ, ಇನ್ ದೊಡ್ಡಳಾದಾಗ ಇನ್ನೆಷ್ಟು ಬುದ್ಧಿ ಇರ್ತೈತೆ.
ಹ್ಞೂ ನೋಡಿರಿ, ಅಂತೂ ಇಂತೂ ಗಂಗಮ್ಮಂಗೆ ಒಂದು ಹೆಣ್ಮಗ ಆತು. ಭೀಮಣ್ಣ ಏನೋ ಖುಷಿಯಾಗವನೆ, ಮನೆಗೆ ಹೋದ್ಮೇಲೆ ಏನು ರಾಗ ತೆಗಿತಾನೋ ಗೊತ್ತಿಲ್ಲ. ಆದ್ರೆ ದೇವ್ರ ಹತ್ರ ಒಂದು ಬೇಡ್ಕೊಂಬೋದು ಒಂದೇ, ಆ ಮಗನೆಲ್ಲ ಚೆನ್ನಾಗಿ ನೋಡ್ಕೊಂಬ್ಲಿ ಅಂತಂದು ಅಷ್ಟೇ.